akashavani. ಅಪರೂಪದ ಭೂವೈಜ್ಞಾನಿಕ ಘಟನೆ, ಐಸ್ಲ್ಯಾಂಡ್ನ ಗ್ರೈಂಡ್ವೀಕ್ ಪಟ್ಟಣದ ಮುಳುಗಡೆ. ಈ ಕುರಿತು ಮಾತನಾಡಲಿದ್ದಾರೆ ಭೂವಿಜ್ಞಾನಿಗಳಾದ Dr H S M Prakash ಅವರು.
iceland ಹೆಸರೇ ಸೂಚಿಸುವ ಹಾಗೆ ಹಿಮಾಚ್ಛಾದಿತ ದ್ವೀಪರಾಷ್ಟ್ರ. ಜೊತೆಗೆ ಇದು ಸದಾ ಸಕ್ರಿಯವಾಗಿರುವ ಬೃಹತ್ ಸ್ವರೂಪದ ಭೀಕರ ಸ್ವರೂಪದ ಜ್ವಾಲಾಮುಖಿಗಳಿರುವ ದ್ವೀಪ. ಒಂದು ರೀತಿಯಲ್ಲಿ ತಣ್ಣಗೆ ಕೊರೆಯುವ ವಾತಾವರಣ, ಮಧ್ಯೆ ಮಧ್ಯೆ 1000 ಡಿಗ್ರಿ ಸೆಲ್ಸಿಯಸ್ ಉಷ್ಣತೆಯನ್ನು ವಾತಾವರಣದಲ್ಲಿ ಪಸರಿಸುವ ಜ್ವಾಲಾಮುಖಿಗಳು. ಪ್ರಕೃತಿಯಲ್ಲಿನ ವೈರುಧ್ಯಗಳಿಗೆ ಇದು ಅತ್ಯಂತ ಉತ್ತಮ ಉದಾಹರಣೆಯಾಗಿದೆ. ಲಕ್ಷಾಂತರ ವರ್ಷಗಳ ಅವಧಿಯಲ್ಲಿ ನೂರಾರು ಜ್ವಾಲಾಮುಖಿಗಳು ಒಂದಾದ ಮೇಲೆ ಒಂದರಂತೆ ಸ್ಫೋಟಿಸಿದಾಗ ಅದರಿಂದ ಹೊರಬಂದ ಬಿಸಿ ಲಾವಾರಸ ಪದರದ ಮೇಲೆ ಪದರವಾಗಿ ಶೇಖರಣೆ ಹೊಂದಿದ ಪರಿಣಾಮವಾಗಿ ಈ ದ್ವೀಪವು ಎತ್ತರಕ್ಕೆ ಬೆಳೆದಿದೆ. ಇದರ ಮೊದಲ ಸ್ಫೋಟ ಮಿಲಿಯಾಂತರ ವರ್ಷಗಳ ಹಿಂದೆ 4500 ಮೀಟರ್ಗಳ ಆಳದಲ್ಲಿ ಸಮುದ್ರ ತಳದಲ್ಲಿ ಆಗಿದೆ. ತದನಂತರದಲ್ಲಿ ಸಾವಿರಾರು ಬಾರಿ ಸ್ಫೋಟಗಳಾದ ಮೇಲೆ ಲಾವಾರಸ ಹೊರಹೊಮ್ಮಿ ಕ್ರಮೇಣವಾಗಿ ಬೆಟ್ಟದ ರೂಪದಲ್ಲಿ ಕೋನಾಕೃತಿಯಲ್ಲಿ ಬೆಳೆದು ಕೊನೆಗೆ ಸಮುದ್ರದ ನೀರಿನ ಮೇಲೆ ಕಾಣಿಸಿಕೊಂಡು ದ್ವೀಪವಾಯಿತು. ಅದಾದ ಮೇಲೆಯೂ ಸತತ ಸ್ಫೋಟಗಳಾಗಿ ಅಗಾಧ ಪ್ರಮಾಣದ ಲಾವಾ ಹೊರಬಂದು ವಿಶಾಲವಾದ ದ್ವೀಪವಾಯಿತು. ಇಂದು ಇದರ ವಿಸ್ತೀರ್ಣ 1,03,000 ಚದರ ಕಿಲೋಮೀಟರ್ ಆಗಿದೆ. ಇದು ಯುರೋಪ್ ರಾಷ್ಟ್ರ ಸಮೂಹಕ್ಕೆ ಸೇರುತ್ತದೆ. ಇದರ ರಾಜಧಾನಿ ರೆಕ್ಯಾವಿಕ್ ನಗರ. iceland ಗಣರಾಜ್ಯವು ಯುರೋಪ್ನ ಖಂಡಭಾಗ ಮತ್ತು ಗ್ರೀನ್ಲ್ಯಾಂಡ್ಗಳ ಮಧ್ಯೆ ಉತ್ತರ ಅಟ್ಲಾಂಟಿಕ್ ಮಹಾಸಾಗರ ಮತ್ತು ಉತ್ತರ ಧ್ರುವ ಪ್ರದೇಶದ ಆರ್ಕ್ಟಿಕ್ ಸಮುದ್ರದ ಮಧ್ಯೆ ಸ್ಥಿತಗೊಂಡಿದೆ. ಇದರ ಜನಸಂಖ್ಯೆ ಸುಮಾರು 4 ಲಕ್ಷಗಳಾಗಿವೆ. ಇದರ ಮಧ್ಯಭಾಗದಲ್ಲಿ 200ಕ್ಕೂ ಹೆಚ್ಚು ಭೀಕರ ಜ್ವಾಲಾಮುಖಿಗಳು ಇರುವುದರಿಂದಾಗಿ ಜನರು ತೀರ ಪ್ರದೇಶಗಳಲ್ಲಿ ಮಾತ್ರ ನೆಲೆಸಿದ್ದಾರೆ. ಕೆಲವು ಪರ್ವತಗಳು ಸಮುದ್ರ ಮಟ್ಟದಿಂದ 2119 ಮೀಟರ್ ಎತ್ತರಕ್ಕೆ ಬೆಳೆದಿವೆ. ಕೇಂದ್ರ ಭಾಗದಲ್ಲಿ ಕೃಷಿ ಕಾರ್ಯ ಸಾಧ್ಯವಿಲ್ಲದಿರುವುದರಿಂದ ತೀರ ಪ್ರದೇಶಗಳಲ್ಲಿ ಮಾತ್ರ ಜನಸಮೂಹ ನೆಲೆಸಿದೆ. ಅಂತಹ ಒಂದು ಪ್ರಾಂತ್ಯ ರೆಕ್ಯಾವಿಕ್. ಇದು ಐಸ್ಲ್ಯಾಂಡ್ನ ನೈಋತ್ಯ ಭಾಗದಲ್ಲಿದೆ. ಅದರ ಒಂದು ಪ್ರಮುಖ ಪಟ್ಟಣ ಗ್ರೈಂಡವಿಕ್. ಇದು ಒಂದು ಪ್ರಮುಖ ಬಂದರು ಪಟ್ಟಣವಾಗಿದೆ. ಗ್ರೈಂಡ್ವಿಕ್ನ ಜನಸಂಖ್ಯೆ 4,000 ಜನರು ಮಾತ್ರ.
ಒಂದು ವರ್ಷದ ಹಿಂದೆ ಇವರೆಲ್ಲರನ್ನೂ ಬೇರೆಡೆಗೆ ಸ್ಥಳಾಂತರಿಸಬೇಕಾಯಿತು. ಅದಕ್ಕೆ ಕಾರಣವೇನೆಂದರೆ ಇಡೀ ಪಟ್ಟಣ ನಿಧಾನವಾಗಿ ಕುಸಿಯತೊಡಗಿತು. ಬಹುತೇಕ ಭಾಗಗಳಲ್ಲಿ ದೊಡ್ಡ ಬಿರುಕುಗಳು ಕಾಣಿಸಿಕೊಂಡು ಭೂಮಿಯ ಒಳಗಿನಿಂದ ಬಿಸಿ ಆವಿ ಅನಿಲಗಳು ಹೊರಬರಲಾರಂಭಿಸಿದವು. ಎಲ್ಲೆಡೆಯೂ ಸಲ್ಫರ್ನ ಕೆಟ್ಟ ವಾಸನೆ ಹರಡತೊಡಗಿತು. ಸಣ್ಣ ಪುಟ್ಟ ಭೂಕಂಪನಗಳು ಪ್ರತಿದಿನ ಆಗತೊಡಗಿದವು. ಭೂಮಿಯ ಒಳಗೆ 10 ಕಿಲೋಮೀಟರ್ ಆಳದಿಂದ ಕ್ರಮೇಣವಾಗಿ ಮೇಲ್ಭಾಗಕ್ಕೆ ಅಗಾಧ ಪ್ರಮಾಣದ ಮ್ಯಾಗ್ಮಾ ಶಿಲಾಪಾಕ ಏರತೊಡಗಿತು. 1 ರಿಂದ 1.5 ಕಿಲೋಮೀಟರ್ ಆಳದಲ್ಲಿ ಮ್ಯಾಗ್ಮಾ ರಿಸರ್ವಾಯರ್ ಅಥವಾ ಮ್ಯಾಗ್ಮಾ ಚೇಂಬರ್ನ ನಿರ್ಮಾಣವಾಯಿತು. ಇದರಿಂದ ಇಲ್ಲಿನ ಅಂತರ್ಜಲ ಕುದಿಯಲಾರಂಭಿಸಿ ಬಿಸಿ ನೀರು ಮತ್ತು ಆವಿ ಹೊರಚಿಮ್ಮಲಾರಂಭಿಸಿತು. ಮೇಲ್ಮೈನಲ್ಲಿ ಮನೆಗಳಲ್ಲಿ ಬಿಸಿಯ ಅನುಭವವಾಗಿ ಉಷ್ಣತೆ ಏರತೊಡಗಿತು. ನೆಲವೂ ಸಹ ಕೆಲವು ಅಡಿಗಳಷ್ಟು ಕೆಲ ಪ್ರದೇಶಗಳಲ್ಲಿ ಮೇಲೇರಿತು. ಇನ್ನೇನು ಮ್ಯಾಗ್ಮಾ ಬಿರುಕುಗಳ ಮೂಲಕ ಹೊರಬಂದು ಸ್ಫೋಟವಾಗುತ್ತದೆ ಎಂದು ಭೂವಿಜ್ಞಾನಿಗಳು ಮತ್ತು ಭೂಭೌತಿಕ ವಿಜ್ಞಾನಿಗಳು ಖಚಿತವಾಗಿ ಹೇಳಿದ ಮೇಲೆ ಬೇರೆ ದಾರಿಯಿಲ್ಲದೆ ಅಲ್ಲಿನ ಆಡಳಿತ 4000 ಜನರನ್ನು ಬೇರೆಡೆಗೆ ಸ್ಥಳಾಂತರಿಸಿ ಅವರ ವಸತಿ, ಊಟ, ಆರೋಗ್ಯ, ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿದೆ. ಈಗ ಈ ನಗರ ಪೂರ್ತಿಯಾಗಿ ಬರಡಾಗಿದೆ. ದೊಡ್ಡ ದೊಡ್ಡ ಕಟ್ಟಡಗಳು ಜನರಹಿತವಾದ್ದರಿಂದ ಕ್ರಮೇಣವಾಗಿ ನಶಿಸುತ್ತಿವೆ. ಇನ್ನು ಕೆಲವು ಕಟ್ಟಡಗಳು ಬಿರುಕುಗಳ ಒಳಕ್ಕೆ ಕುಸಿದವು. ಇನ್ನು ಕೆಲವನ್ನು ಹೊರ ಹರಿದು ಬಂದ ಲಾವಾರಸ ಕಬಳಿಸಿತು. ಅದೃಷ್ಟವಶಾತ್ ಯಾವ ಪ್ರಾಣಹಾನಿಯೂ ಆಗಲಿಲ್ಲ. ಅಲ್ಲಿದ್ದ ಎಲ್ಲ ಕಂಪನಿಗಳು ಬೇರೆಡೆಗೆ ಸ್ಥಳಾಂತರಗೊಂಡವು. ಬಿರುಕುಗಳಿಂದಾಗಿ ಬಿಸಿನೀರಿನ ಪೈಪ್ಲೈನ್ಗಳು ಮತ್ತು ರಸ್ತೆಗಳು ಒಡೆದು ಹೋದವು. ಕೊನೆಗೊಂದು ದಿನ ಬಿರುಕುಗಳ ಮೂಲಕ ಅಗಾಧ ಪ್ರಮಾಣದ ಲಾವಾರಸ ಹೊರ ಹರಿದು ಬಂದು ಪಟ್ಟಣದ ಕಡೆಗೆ ಹರಿಯಲಾರಂಭಿಸಿತು. ಅಲ್ಲಿನ ಹೆದ್ದಾರಿಯನ್ನು ಸ್ವಾಹ ಮಾಡಿತು. ಮುಂದುವರಿದು ಅಲ್ಲಿನ ಜಗತ್ಪ್ರಸಿದ್ಧ ಬಿಸಿ ನೀರಿನ ನೈಸರ್ಗಿಕ ಕೊಳ ಬ್ಲೂ ಲಗೂನ್ನತ್ತ ಹರಿದು ಬರಲಾರಂಭಿಸಿತು. ಬ್ಲೂ ಲಗೂನ್ಗೆ ಲಕ್ಷಾಂತರ ಪ್ರವಾಸಿಗರು ಪ್ರತಿ ವರ್ಷವೂ ಬರುತ್ತಾರೆ. ಈಗ ಪ್ರವಾಸೋದ್ಯಮ ಸಂಪೂರ್ಣವಾಗಿ ನಿಂತು ಹೋಗಿದೆ. ಲಾವಾ ಹರಿದು ಬರುವ ಹಾದಿಗೆ ಅಡ್ಡಲಾಗಿ ಒಂದು 3 ಮೀಟರ್ ಎತ್ತರದ 1 ಕಿಲೋಮೀಟರ್ ಉದ್ದದ ತಡೆಗೋಡೆಯನ್ನು ಕಟ್ಟಲಾಯಿತು. 1000 ಡಿಗ್ರಿ ಉಷ್ಣತೆ ಉಳ್ಳ ಲಾವಾಗೆ ಇದು ಯಾವ ಲೆಕ್ಕ? ತಡೆಗೋಡೆಯನ್ನು ಅರಗಿಸಿಕೊಂಡು ಮುಂದೆ ಹರಿದು ಬರಲಾರಂಭಿಸಿತು. ಕೆಲವು ಮನೆಗಳನ್ನು ಸ್ವಾಹ ಮಾಡಿತು. ಈ ಹಂತದಲ್ಲಿ ನೂರಾರು ಅಗ್ನಿಶಾಮಕ ಯಂತ್ರಗಳನ್ನು ಬಳಸಿ ಸತತವಾಗಿ ಲಕ್ಷಾಂತರ ಲೀಟರ್ ನೀರನ್ನು ಹರಿಯುವ ಲಾವಾರಸದ ಮೇಲೆ ಹರಿಸುವ ಪ್ರಯತ್ನವಾಯಿತು. ಆದರೂ ಲಾವಾರಸ ತಣ್ಣಗಾಗಲಿಲ್ಲ. ಮೇಲ್ಪದರ ತಣ್ಣಗಾದರೂ ಒಳಗೆ ಕುದಿಯುತ್ತಲೇ ಮುಂದೆ ಮುಂದೆ ಹರಿಯುತ್ತಿತ್ತು. ಮೇಲ್ಭಾಗ ಗಟ್ಟಿಯಾಗಿ ಒಳಗಿನ ಭಾಗ ಹರಿದಾಗ ಮೇಲ್ಪದರ ಛಿದ್ರವಾಗಿ ಸಣ್ಣ ದೊಡ್ಡ ತುಣುಕುಗಳಾಗಿ ಹರಿಯುವ ಲಾವಾ ನದಿ ರೂಪದ ಪ್ರವಾಹ ರೂಪದ ಕೆಂಪು ಲಾವಾದ ಮೇಲೆ ತೇಲುತ್ತಾ ಮುಂದೆ ಸಾಗುತ್ತಿದ್ದವು. ದೊಡ್ಡ ದೋಣಿಯಾಕಾರದ ಗಟ್ಟಿ ಶಿಲೆಯ ಬಂಡೆ ಆ ರೀತಿ ತೇಲುತ್ತಾ ಸಾಗುವಾಗ ನದಿಯ ಮೇಲೆ ಸಾಗುವ ನಿಜ ದೋಣಿಯಂತೆಯೇ ಕಾಣುತ್ತಿದ್ದುದರಿಂದ ಅದನ್ನು ಬೋಟ್ ಆನ್ ಲಾವಾ ಎಂದು ಕರೆದು ಲಕ್ಷಾಂತರ ಪ್ರವಾಸಿಗರು ಹರಿಯುವ, ಉಕ್ಕುವ, ಚಿಮ್ಮುವ ಲಾವಾ ರಸದ ನರ್ತನವನ್ನು ನೋಡಲು ಬಂದರು. ಹರಿಯುವ ಲಾವಾರಸದ ನಮೂನೆಯನ್ನು ಬಿಸಿಯಾಗಿದ್ದಾಗಲೇ ಸೌಟಿನಿಂದ ತುಂಬಿಕೊಂಡು ಒಂದು ಸಣ್ಣ ಬಕೆಟ್ಗೆ ಹಾಕಿ ಪ್ರಯೋಗಾಲಯಕ್ಕೆ ಪರೀಕ್ಷೆಗಾಗಿ ತೆಗೆದುಕೊಂಡು ಹೋದರು. ಅದು ತಣ್ಣಗಾದ ಮೇಲೆ ಅದರ ಖನಿಜ ಸ್ವರೂಪ ಬದಲಾಗುವುದರಿಂದ ಬಿಸಿಯಾಗಿದ್ದಾಗಲೇ ರಾಸಾಯನಿಕ ವಿಶ್ಲೇಷಣೆ ಮಾಡುವುದು ಒಂದು ಸವಾಲಿನ ಕೆಲಸವಾಗಿದೆ. ಹತ್ತಿರ ಹೋದಾಗ ಬಿಸಿ ತಗಲದೇ ಇರಲಿ ಎಂದು ವಿಶೇಷವಾದ ಥರ್ಮಲ್ ಸೂಟನ್ನು ಧರಿಸಿದ್ದರು. ಲಾವಾರಸ ಹಳ್ಳದಲ್ಲಿ ನಿಧಾನವಾಗಿ ಹರಿಯುತ್ತಿದ್ದಾಗ ಕೆಲವರು ಅದರ ಮೇಲೆ ಕೆಟಲ್ಲಿಟ್ಟು ಬಿಸಿನೀರು ಮಾಡಿ ಕಾಫಿ ಮಾಡಿಕೊಂಡು ಕುಡಿದರು. ಇನ್ನೂ ಕೆಲವರು ಪಾತ್ರೆ ಇಟ್ಟು ಅನ್ನವನ್ನು ಮಾಡಿಕೊಂಡರು. ಕೆಲವರು ಹೆಂಚನ್ನು ಇಟ್ಟು ಬ್ರೆಡ್ ಟೋಸ್ಟ್ ಮಾಡಿಕೊಂಡರು. ಯಾವ ದುರ್ಘಟನೆಯೂ ನಡೆಯಲಿಲ್ಲ. ಆದರೆ ಒಮ್ಮೆ ಪ್ರವಾಸಿಗನೊಬ್ಬನು ತಣ್ಣಗಾಗಿದ್ದ ಲಾವಾ ಮೇಲ್ಮೈಯ ಮೇಲೆ ನಡೆದು ಅತ್ತ ಇತ್ತ ಹೋಗಿ ಕಣ್ಮರೆಯಾಗಿದ್ದ ಸಮಯದಲ್ಲಿ ಪೊಲೀಸರು ರಾತ್ರಿಯೆಲ್ಲ ಟಾರ್ಚ್ ಹಾಕಿಕೊಂಡು ಹುಡುಕಾಡಿದರು. ಅದೃಷ್ಟವಶಾತ್ ಅವನೊಂದು ಅಷ್ಟು ಆಳವಿಲ್ಲದ, ಆಗಲೇ ತಣ್ಣಗಾಗಿ ಗಟ್ಟಿಯಾಗಿದ್ದ ಬಿರುಕೊಂದರಲ್ಲಿ ಬಿದ್ದು ಮೇಲೆ ಬರಲಾಗದೆ ಒದ್ದಾಡುತ್ತಿದ್ದನು. ಪೊಲೀಸರು ಅವನನ್ನು ಮೇಲೆತ್ತಿ ಉಳಿಸಿದರು. ಇದಾದ ಮೇಲೆ ಪ್ರವಾಸಿಗರಿಗೆ ನಿರ್ಬಂಧಗಳನ್ನು ಹೇರಿದ್ದಾರೆ. ಆದರೂ ಲಕ್ಷಾಂತರ ಪ್ರವಾಸಿಗರು ಯುರೋಪ್ ಹಾಗೂ ಅಮೆರಿಕಗಳಿಂದಲೂ ಬರುತ್ತಲೇ ಇದ್ದಾರೆ. ಇದರಿಂದಾಗಿ iceland ದೇಶಕ್ಕೆ ಸಾಕಷ್ಟು ಆದಾಯ ಬಂದಿದೆ. ಇದು ವೈಜ್ಞಾನಿಕ ಕುತೂಹಲವೂ ಆಗಿರುವುದು. ಡಿಸೆಂಬರ್ 2023ರಿಂದ 10 ಬಾರಿ ಬಿಟ್ಟು ಬಿಟ್ಟು ಸ್ಫೋಟಿಸುತ್ತಲೇ ಇರುವ ಈ ಜ್ವಾಲಾಮುಖಿ ಪ್ರದೇಶ ಲಕ್ಷಾಂತರ ವರ್ಷಗಳಿಂದ ಈ ರೀತಿಯ ಸಾವಿರಾರು ಘಟನೆಗಳಿಗೆ ಸಾಕ್ಷಿಯಾಗಿದೆ. ಇಷ್ಟೊಂದು ಸತತವಾದ ಸ್ಫೋಟಗಳಿಗೆ ಕಾರಣವೇನೆಂದರೆ iceland ದ್ವೀಪವು ಭೂವೈಜ್ಞಾನಿಕವಾಗಿ ಕರೆಯಲ್ಪಡುವ ಹಾಟ್ಸ್ಪಾಟ್ನ ಮೇಲಿದೆ. ಇದನ್ನು ಪ್ಲೂಮ್ ಎಂದು ಕರೆಯುತ್ತಾರೆ. ಇಂತಹ ಹಾಟ್ಸ್ಪಾಟ್ಗಳು ಪ್ರಪಂಚದ 50 ಭಾಗಗಳಲ್ಲಿ ಕೇಂದ್ರೀಕರಿಸಲ್ಪಟ್ಟಿವೆ. ಇಂತಹ ಸ್ಥಳಗಳು ಸಮುದ್ರದ ತಳಭಾಗದಲ್ಲಿ ಮತ್ತು ನೆಲದ ಮೇಲೆಯೂ ಇವೆ. ಇಂತಹ ಕೇಂದ್ರಗಳಲ್ಲಿ ಭೂಮಿಯ ಮ್ಯಾಂಟಲ್ ಎಂದು ಕರೆಯುವ 100ರಿಂದ 200 ಕಿಲೋಮೀಟರ್ ಆಳದಿಂದ ಕುದಿಯುವ ಮ್ಯಾಗ್ಮಾ ಒಮ್ಮೆಗೆ ಮೇಲೆ ಉಕ್ಕಿ ಬರುತ್ತದೆ. ಶಿಲಾರಾಶಿಯ ಒತ್ತಡ ಕಡಿಮೆಯಾದಾಗ ಬಿರುಕುಗಳ ಮೂಲಕ ತಿಂಗಳುಗಟ್ಟಲೆ ಲಾವಾ ಉಕ್ಕಿ ನದಿಯಂತೆ ಹರಿಯುತ್ತದೆ. ಈ ರೀತಿಯ ಘಟನೆ 2022ರಲ್ಲಿ ಇದೇ ರೆಕ್ಯಾವಿಕ್ ಪ್ರಾಂತ್ಯದಲ್ಲಿ 3.5 ತಿಂಗಳು, ಕ್ಯಾನರಿ ದ್ವೀಪದಲ್ಲಿ 2021ರಲ್ಲಿ 3 ತಿಂಗಳು, ಮಾರಿಷಸ್ ಬಳಿಯ ರೀಯೂನಿಯನ್ ದ್ವೀಪದಲ್ಲಿರುವ ಫೋರ್ನೇಸಾ ಜ್ವಾಲಾಮುಖಿಯು 3.5 ತಿಂಗಳು ಹಾಗೂ ಹವಾಯಿಯಲ್ಲಿನ ಮೌಂಟ್ ಕಿಲೋವಾ ಜ್ವಾಲಾಮುಖಿಯು 2018, 2019ರಲ್ಲಿ 3.5 ತಿಂಗಳು ಸತತವಾಗಿ ಸ್ಫೋಟಿಸಿದಾಗ ಲಾವಾ ಹರಿದು ಬಂದು ಸಮುದ್ರದ ನೀರು ಒಮ್ಮೆಗೆ ಆವಿಯಾಗಿ ಮೇಲೇರಿ ಮೋಡವಾಗಿ ಅತ್ತಿತ್ತ ಚಲಿಸಿ ಇತರ ಪ್ರದೇಶಗಳಲ್ಲಿ, ಅಂದರೆ ಸಾವಿರಾರು ಕಿಲೋಮೀಟರ್ ದೂರದ ದೇಶಗಳಲ್ಲಿ ಅಗಾಧವಾದ ಮಳೆ ಸುರಿಸಿ ಪ್ರವಾಹ ಉಂಟಾಗಿ ಭೀಕರ ಭೂಕುಸಿತಗಳಾದವು. ಜೊತೆಗೆ ಅರೇಬಿಯನ್ ಸಮುದ್ರದ ತಳಭಾಗದಲ್ಲಿ ಸುಮಾತ್ರ, ಜಾವಾಗಳಲ್ಲಿನ ಕೆಲವು ಭೀಕರ ಜ್ವಾಲಾಮುಖಿಗಳು ಸಹ ಅದೇ ಸಮಯದಲ್ಲಿ ಸ್ಫೋಟಿಸಿದ್ದವು. ಪ್ರತಿದಿನದ ಜಾಗತಿಕ ಮಾಹಿತಿಯ ಆಧಾರದ ಮೇಲೆ ಮೊದಲ ಬಾರಿಗೆ ನಾನು ಈ ರೀತಿಯ ಶಿಲಾಪದರದ ಬದಲಾವಣೆ, ಲಿಥೋಸ್ಫೆರಿಕ್ ಚೇಂಜ್ ಹಾಗೂ ವಾಯುಪದರದ ಬದಲಾವಣೆ, ಅಟ್ಮಾಸ್ಫಿರಿಕ್ ಚೇಂಜ್ಗಳ ಮಧ್ಯೆ ಇರುವ ಸೂಕ್ಷ್ಮ ಅಭಿಜಾತ ಸಂಬಂಧವನ್ನು ಅರ್ಥ ಮಾಡಿಕೊಂಡು ಜಿಯೋಮೀಟಿಯಾಲಜಿ ಎನ್ನುವ ಹೊಸ ವಿಜ್ಞಾನಶಾಸ್ತ್ರದ ಸಿದ್ಧಾಂತವನ್ನು ಪ್ರಕಟಿಸಿದ್ದೇನೆ. ಭೀಕರ ಚಂಡಮಾರುತಗಳು ಹಾಗೂ ಅಧಿಕ ಪ್ರಮಾಣದ ಪ್ರವಾಹಗಳಿಗೆ ಈ ರೀತಿಯ ಸಮುದ್ರದೊಳಗಿರುವ ಸಾವಿರಾರು ಸಕ್ರಿಯ ಜ್ವಾಲಾಮುಖಿಗಳು ಕಾರಣವಾಗಿವೆ. ಈಗ ಪ್ರಚಲಿತವಿರುವ ಇಂಗಾಲದ ಡೈಆಕ್ಸೈಡ್ ಹಾಗೂ ಹಸಿರುಮನೆ ಪರಿಣಾಮ ಅಲ್ಲ. ಈ ವಾದವನ್ನು ಈಗ ಪ್ರಪಂಚದಾದ್ಯಂತ ತಿರಸ್ಕರಿಸಲಾಗಿದೆ. ಇತ್ತೀಚೆಗೆ ನಡೆದ ಅಜರ್ಬೈಜಾನ್ನ ಬಾಕುವಿನ ಸಭೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. COP29 ಸಭೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ವಿಷಯವನ್ನು ಕೈಬಿಟ್ಟು ಮೀಥೇನ್ ಬಗ್ಗೆ ಮಾತನಾಡುತ್ತಿದ್ದಾರೆ. ಅಂತಿಮವಾಗಿ ಉಳಿಯುವ ಸತ್ಯವೇ ಜಿಯೋಮೀಟಿಯಾಲಜಿ. ಐಸ್ಲ್ಯಾಂಡ್ಗೆ ಮತ್ತೆ ಮರಳುವುದಾದರೆ, ಸದ್ಯದಲ್ಲಿ ಸ್ವಲ್ಪ ಮಟ್ಟಿನ ಲಾವಾ ಹರಿವು ಕಡಿಮೆಯಾಗಿದೆ. ಒಳಗಿನ ಮ್ಯಾಗ್ಮಾ ಚೇಂಬರ್ನಲ್ಲಿದ್ದ ಮ್ಯಾಗ್ಮಾ ಹೊರಹರಿದು ಬಂದ ಮೇಲೆ ಒಳಗೆ ನಿರ್ವಾತ ಉಂಟಾಗಿದ್ದರಿಂದ ಅದರ ಮೇಲಿನ ಪ್ರದೇಶಗಳಲ್ಲಿ ನಿಧಾನವಾದ ಭೂಕುಸಿತ ಕಂಡುಬರುತ್ತಿದೆ. ಬಿರುಕುಗಳು ಆಳವಾಗುತ್ತಿವೆ. ಕೆಲವು ತೀರ ಪ್ರದೇಶದ ಬಿರುಕುಗಳಲ್ಲಿ ಸಮುದ್ರದ ನೀರು ಒಳನುಗ್ಗಿ ಬರುತ್ತಿದೆ. ತದನಂತರದಲ್ಲಿ ಇನ್ನೂ ಹೆಚ್ಚಾದ ಸಮುದ್ರದ ನೀರು ಒಳ ನುಸುಳುವುದರಿಂದಾಗಿ ನೈಋತ್ಯ ಈಶಾನ್ಯ ದಿಕ್ಕಿನಲ್ಲಿರುವ ರಿಫ್ಟ್ ಫ್ರ್ಯಾಕ್ಚರ್ಗಳು ಅಗಲವಾಗುತ್ತಾ ಹೋಗುತ್ತವೆ. ಆಗ ಸಮುದ್ರದ ಒಂದು ಭಾಗವಾಗುತ್ತದೆ ಈ ಪ್ರದೇಶ. ಈ ರೀತಿಯ ಭೂವೈಜ್ಞಾನಿಕ ಪ್ರಕ್ರಿಯೆಯನ್ನು ನಾವು ರಿಫ್ಟಿಂಗ್ ಎಂದು ಕರೆಯುತ್ತೇವೆ. ಈ ರೀತಿಯ ಪ್ರಕ್ರಿಯೆಗಳು ಈಗ ದೊಡ್ಡ ಮಟ್ಟದಲ್ಲಿ ಕೀನ್ಯಾ ರಿಫ್ಟ್ ವ್ಯಾಲಿಯಲ್ಲಿ ಕಂಡುಬರುತ್ತಿದೆ. ಆಫ್ರಿಕಾ ಖಂಡದ ಪೂರ್ವ ಭಾಗ ಕ್ರಮೇಣವಾಗಿ ಪೂರ್ವದತ್ತ ದೂರ ಸರಿದು ಮುಂದೊಮ್ಮೆ ಆಫ್ರಿಕಾದಿಂದ ಬೇರ್ಪಡೆಯಾಗಿ ಮಡಗಾಸ್ಕರ್ ರೀತಿಯ ಪ್ರತ್ಯೇಕ ದ್ವೀಪವಾಗುತ್ತದೆ. ಇದೇ ರೀತಿಯ ರಿಫ್ಟಿಂಗ್ ರೆಡ್ ಸಿ ಸಮುದ್ರದಲ್ಲಿ ನಡೆಯುತ್ತಿದೆ.
ಗ್ರೈಂಡವಿಕ್ ಪಟ್ಟಣ ಇಷ್ಟರಲ್ಲೇ ಭೂಮಿಯಲ್ಲಿ ಹುದುಗಿ ಹೋಗುತ್ತದೆ. ಅಲ್ಲಿ ಸಮುದ್ರದ ನೀರು ಒಳಬಂದು ಸಮುದ್ರದ ಭಾಗವಾಗುತ್ತದೆ. ಹಡಗುಗಳು ಇನ್ನೂ ಒಳಭಾಗದವರೆಗೆ ಬರಬಹುದು. ಹೊಸ ಬಂದರು ಪಟ್ಟಣದ ಬೆಳವಣಿಗೆ ಆಗುತ್ತದೆ. ಹಳೆಯ ಗ್ರೈಂಡವಿಕ್ ಪಟ್ಟಣ ಕಣ್ಮರೆಯಾಗುತ್ತಿರುವ ಈ ಸಂದರ್ಭದಲ್ಲಿ ಈ ಜಾಗದಲ್ಲಿ ಈ ಪಟ್ಟಣವನ್ನು ಕಟ್ಟಲೇಬಾರದಿತ್ತು ಎನ್ನುವ ಕಟುವಾದ ಮಾತುಗಳು ಕೇಳಿಬರುತ್ತಿವೆ. ಇಡೀ iceland ದ್ವೀಪಗಳನ್ನು ಗಮನಿಸಿದಾಗ ಕಂಡುಬರುವುದೆಂದರೆ ಹಿಂದಿನ ಶತಮಾನಗಳಲ್ಲಿ ಭಯಂಕರವಾಗಿ ಸ್ಫೋಟಿಸಿ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದ್ದ ಹಲವಾರು ಸೂಪರ್ ವಾಲ್ಕೆನೋಗಳು ಇಲ್ಲಿವೆ. ಇವುಗಳಲ್ಲಿ ಕೆಲವು ವರೆಫಾಜಾ ಕುಲ್, ಬರೋರ್ಬುಂಗಾ, ಕಾಟ್ಲಾ, ಐಜಾಜಲಾ ಜೋಕುಲ್, ಗ್ರಿಮ್ಸೋಟ್, ಹೆಕ್ಲಾ ಮುಂತಾದವುಗಳು. ಇವುಗಳಲ್ಲಿ ಕೆಲವಾದರೂ ಆಗೊಮ್ಮೆ ಈಗೊಮ್ಮೆ ಭೀಕರವಾಗಿ ಸ್ಫೋಟಿಸುತ್ತಲೇ ಇರುತ್ತವೆ. ಇವು ಸ್ಫೋಟಿಸಿದಾಗ ವಿಶ್ವದಾದ್ಯಂತ ವರ್ಷಗಟ್ಟಲೆ ಹವಾಮಾನ ಬದಲಾವಣೆ, ಅತ್ಯಧಿಕ ಮಳೆ, ಭೀಕರ ಕ್ಷಾಮ ಕಾಣಿಸಿಕೊಳ್ಳುತ್ತವೆ. ಹಿಂದೆ ಬಂದ ಕಾಲರಾ, ಪ್ಲೇಗ್ ಇತ್ಯಾದಿ ಸಾಂಕ್ರಾಮಿಕ ರೋಗಗಳಿಗೆ ಈ ರೀತಿಯ ಸೂಪರ್ ವಾಲ್ಕೆನೋಗಳು ಕಾರಣವಾಗಿದ್ದವು. ದಕ್ಷಿಣ ಗೋಳದಲ್ಲಿರುವ ದಕ್ಷಿಣ ಅಟ್ಲಾಂಟಿಕ್ ಸಮುದ್ರದಲ್ಲಿರುವ ಸ್ಯಾಂಡ್ವಿಚ್ ದ್ವೀಪಗಳಿಂದ ಆರಂಭಿಸಿ ಉತ್ತರ ಅಟ್ಲಾಂಟಿಕ್ನಲ್ಲಿರುವ iceland, ಗ್ರೀನ್ಲ್ಯಾಂಡ್ವರೆಗೂ ವಿಸ್ತರಿಸಿರುವ ಅಖಂಡವಾದ ಮಿಡ್ ಓಷಿಯಾನಿಕ್ ರೈಸ್ನ 20,000ಕ್ಕೂ ಹೆಚ್ಚು ಕಿಲೋಮೀಟರ್ ಉದ್ದದ ಪರ್ವತ ಶ್ರೇಣಿಯ ಒಂದು ಭಾಗವಾಗಿದೆ iceland ದ್ವೀಪ. ನೀರಿನೊಳಗಿರುವ ಪರ್ವತ ಶ್ರೇಣಿಯನ್ನು ನಾವು ಅಬ್ಡಕ್ಷನ್ ಝೋನ್ ಎಂದು ಕರೆಯುತ್ತೇವೆ. ಇದು ರಿಫ್ಟ್ ಝೋನ್ ಕೂಡ ಹೌದು. ಐಸ್ಲ್ಯಾಂಡ್ನಲ್ಲಿ ಇದರ ಜೊತೆಗೆ ಹಾಟ್ಸ್ಪಾಟ್ ಕೂಡ ಇರುವುದರಿಂದ ಹೆಚ್ಚಿನ ಮಟ್ಟದ ಮ್ಯಾಗ್ಮಾ ಭೂಮಿಯ ಆಳದಿಂದ ಮೇಲೆ ಏರಿ ಬಂದು ದೊಡ್ಡ ಮಟ್ಟದ ಜ್ವಾಲಾಮುಖಿ ಸ್ಫೋಟಗಳಾಗುತ್ತವೆ. ಇದೊಂದು ಭೂವೈಜ್ಞಾನಿಕ ಪ್ರಯೋಗಾಲಯ ಎಂದರೆ ಅತಿಶಯೋಕ್ತಿಯಾಗಲಾರದು. ಇಂತಹ ಒಂದು ಅಪರೂಪದ ಭೂವೈಜ್ಞಾನಿಕ ಸಂದರ್ಭಕ್ಕೆ ನಾವು ಸಾಕ್ಷಿಯಾಗುತ್ತಿದ್ದೇವೆ.
ಇದುವರೆಗೆ ಅಪರೂಪದ ಭೂವೈಜ್ಞಾನಿಕ ಘಟನೆ ಐಸ್ಲ್ಯಾಂಡ್ನ ಗ್ರೈಂಡ್ವೀಕ್ ಪಟ್ಟಣದ ಮುಳುಗಡೆ ಈ ಕುರಿತು ಮಾತನಾಡಿದವರು ಭೂವಿಜ್ಞಾನಿಗಳಾದ Dr H S M Prakash ಅವರು. ಕಾರ್ಯಕ್ರಮ ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani BENGALURU ಕೇಂದ್ರದ ಕೊಡುಗೆ.